ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಐದು, ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಭಾಳಷ್ಟು ಜನ ಕೇಳ್ತಾ ಇದ್ರಿ, ಸರ್ ಮೌಲ್ಯಾಂಕನ ಪರೀಕ್ಷೆ ಡೇಟ್ ಯಾವಾಗ ಯಾವಾಗ ಟೈಮ್ ಟೇಬಲ್ ಬಿಡ್ತಾರೆ ಅಂತೇಳಿ. ಈಗಾಗಲೇ ನಮಗೆ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರ ಐದು, ಎಂಟು, ಒಂಬತ್ತನೇ ತರಗತಿಗಳಿಗೆ ಮೌಲ್ಯಾಂಕನ ಪರೀಕ್ಷೆಯನ್ನು ನಡೆಸಬೇಕಂತೇಳಿ ಸುತ್ತೋಲೆ ಹೊರಡಿಸಿತ್ತು. ಅದಕ್ಕೆ ಪ್ರತಿಯಾಗಿ ಖಾಸಗಿ ಶಾಲೆಗಳ ಸಂಘದವರು ಏನು ಮಾಡಿದ್ರು ಅಂದ್ರೆ ಹೈಕೋರ್ಟ್ ಮೆಟ್ಟಲೇರಿದ್ರು. ಅದನ್ನು ವಿಚಾರಣೆ ಮಾಡಿದಂಥ ಏಕಸದಸ್ಯ ಪೀಠ ಏನಂದ್ರೆ ಆ ಪರೀಕ್ಷೆಯನ್ನು ರದ್ದು ಮಾಡಿ ಆದೇಶವನ್ನು ಹೊರಡಿಸಿತ್ತು. ಮತ್ತೇನು ಮಾಡಿದ್ರೆ ನಮ್ಮ ರಾಜ್ಯ ಸರ್ಕಾರದವರು ವಿಭಾಗೀಯ ಪೀಠಕ್ಕೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಆ ವಿಭಾಗೀಯ ಪೀಠ ವಿಚಾರಣೆ ಮಾಡಿ ಏನು ತೀರ್ಪು ಕೊಡ್ತಾರೆ ಅಂದ್ರೆ ಪರೀಕ್ಷೆ ನಡೆಸೋದಕ್ಕೆ ಗ್ರೀನ್ ಸಿಗ್ನಲ್ನ ಕೊಟ್ಟಿದ್ರು. ಅದೇ ಪ್ರಕಾರ ಎರಡು ಪರೀಕ್ಷೆಗಳು ಕೂಡ ಮುಗಿದಿದ್ದು. ತದನಂತರ ಏನಾಯ್ತಂದ್ರೆ ಖಾಸಗಿ ಶಾಲೆಗಳ ಸಂಘದವರು ಏನು ಮಾಡಿದ್ರು ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಒಂದು ಮೇಲ್ಮನವಿಯನ್ನು ಸಲ್ಲಿಸ್ತಾರೆ, ಈ ಪರೀಕ್ಷೆಯನ್ನು ರದ್ದು ಮಾಡ್ರಿ ಅಂತೇಳಿ. ಸುಪ್ರೀಂ ಕೋರ್ಟ್ ಹಿಯರಿಂಗ್ ಮಾಡಿ ಏನು ಆದೇಶ ಹೊರಡಿಸ್ತೈತೆ ಅಂದ್ರೆ ಸ್ಟೇ, ಪರೀಕ್ಷೆಗೆ ಸ್ಟೇಯನ್ನು ತರ್ತಾರೆ. ಸುಪ್ರೀಂ ಕೋರ್ಟ್ ಯಾವಾಗ ಸ್ಟೇ ತಂತು ಅವಾಗ ಏನಾಯ್ತು ಅಂದ್ರೆ ಪರೀಕ್ಷೆಗಳು ನಿಂತು ಹೋಗಿದ್ದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ತದನಂತರ ಪಾಲಕ ಪ್ರತಿನಿಧಿಗಳು ಏನು ಮಾಡ್ತಾರೆ ಅಂದ್ರೆ ಹೈಕೋರ್ಟ್ಗೆ ಒಂದು ಮೇಲ್ಮನವಿಯನ್ನು ಸಲ್ಲಿಸ್ತಾರೆ, ಪರೀಕ್ಷೆ ರದ್ದು ಮಾಡಬೇಡ್ರಿ, ಪರೀಕ್ಷೆ ನಡೆಸ್ರಿ ಅನ್ನುವಂಥ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಈಗಾಗಲೇ ಆ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಇರೋದ್ರಿಂದ ಆ ಸುಪ್ರೀಂ ಕೋರ್ಟ್ ಸೂಚನೆ ಬಂದ ಮೇಲೆ ಸುಪ್ರೀಂ ಕೋರ್ಟ್ನ ಸೂಚನೆಯಂತೆ ವಿಭಾಗೀಯ ಪೀಠ ಏನು ಮಾಡ್ತೈತೆ ಅಂದ್ರೆ ಎರಡು ಮೂರು ದಿನಗಳ ಹಿಂದೆ ವಿಚಾರಣೆಯನ್ನು ನಡೆಸಿ ಆ ತೀರ್ಪನ್ನು ಕಾಯ್ದಿರಿಸಿದ್ರು. ತೀರ್ಪು ಪ್ರಕಟ ಮಾಡೋರಿದ್ರು. ಬೆಳಿಗ್ಗೆ ಹತ್ತುವರೆಗೆ ಇವತ್ತು ತೀರ್ಪು ಪ್ರಕಟ ಆಯಿತು. ಏನಂದ್ರೆ ಮಾನ್ಯ ನ್ಯಾಯಾಲಯ ಹೇಳುವಂತೆ ಮೌಲ್ಯಾಂಕನ ಪರೀಕ್ಷೆ ಏನು ರಾಜ್ಯ ಸರ್ಕಾರ ನಡೆಸ್ತಾ ಇತ್ತು, ಆ ಮೌಲ್ಯಾಂಕನ ಪರೀಕ್ಷೆ ನಡೆಸೋದಕ್ಕೆ ಗ್ರೀನ್ ಸಿಗ್ನಲನ್ನು ಕೊಟ್ಟಿದ್ದಾರೆ. ಯಾವುದೇ ತೊಂದರೆ ಇಲ್ಲದೆ ನೀವು ಪರೀಕ್ಷೆ ನಡೆಸ್ಬೋದು ಅಂತೇಳಿ. ಹಾಗಾಗಿ ನಿಮಗೆ ಖುಷಿ ಕೊಡುವಂಥ ಸುದ್ದಿ ಇದು. ಈಗಾಗಲೇ ಎರಡು ಪೇಪರ್ ಬರೆದು ಬಿಟ್ಟಿದ್ದೀರಿ, ಇನ್ನು ನಾಲ್ಕು ಪೇಪರ್ ಇದ್ದಾವೆ. ಆ ನಾಲ್ಕು ವಿಷಯಗಳು ಯಾವ ಯಾವ ದಿನದಿಂದ ನಡೆಸ್ಬೇಕಂತೇಳಿ ಶಿಕ್ಷಣ ಇಲಾಖೆಯವರು ಇವತ್ತು ಸಂಜೆ ಇದೀಗ ತಾನೇ
ಇದೀಗ ಶಾಲಾ ಶಿಕ್ಷಣ ಇಲಾಖೆಯಿಂದ ಒಂದು ಹೊಸ ಆದೇಶ ಪ್ರಕಟವಾಗಿದೆ. ಅದರ ಪ್ರಕಾರ ಹೊಸ ಟೈಮ್ ಟೇಬಲ್, ಹೊಸ ಆದೇಶ ಕೂಡ ಪ್ರಕಟವಾಗಿದೆ.
ಶಾಲಾ ಶಿಕ್ಷಣ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಹೊಸ ಟೈಮ್ ಟೇಬಲನ್ನು ಬಿಟ್ಟಿದ್ದಾರೆ. ಇದರ ಪ್ರಕಾರ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೂ ನಿಮ್ಮ ಮೌಲ್ಯಾಂಕನ ಪರೀಕ್ಷೆಗಳು ನಡೀತಾ ಇವೆ. ಐದನೇ ಕ್ಲಾಸಿಂದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕಿಗೆ ಮುಗಿದು ಹೋಗ್ತವು. ಎಂಟು ಮತ್ತು ಒಂಬತ್ತನೇ ತರಗತಿಗೆ ಇಪ್ಪತ್ತೈದನೇ ತಾರೀಕು ಎಸ್ ಎಲ್ ಸಿ ಎಕ್ಸಾಮ್ ಇರೋದ್ರಿಂದ ಮಧ್ಯಾಹ್ನ ಪೇಪರ್ ಇರ್ತೈತೆ, ಮೌಲ್ಯಾಂಕನ ಪೇಪರ್. ನೆಕ್ಸ್ಟ್ ಇಪ್ಪತ್ತಾರಕ್ಕೆ ಏನೈತೆ ಅಂದರೆ ಎಸ್ ಎಲ್ ಸಿ ಪರೀಕ್ಷೆ ಇರೋದಿಲ್ಲ, ಹಾಗಾಗಿ ಬೆಳಗ್ಗೆ ಇರ್ತೈತಿ ಪೇಪರ್. ಟೈಮ್ ಟೇಬಲ್ ನೀವು ನೋಡ್ತಾ ಹೋಗ್ಬೋದು. ನೆಕ್ಸ್ಟ್ ಇಪ್ಪತ್ತೇಳಕ್ಕೆ ಎಸ್ ಎಲ್ ಸಿ ಪರೀಕ್ಷೆ ಇರೋದ್ರಿಂದ ಮತ್ತೆ ಮಧ್ಯಾಹ್ನ ಪರೀಕ್ಷೆ ಇರ್ತೈತಿ. ಹಾಗಾಗಿ ಈ ಟೈಮ್ ಟೇಬಲ್ ಪ್ರಕಾರ ಅಭ್ಯಾಸ ಮಾಡ್ರಿ ಅಂತ ಹೇಳ್ತಾ
ಕೂಡ ತಪ್ಪದೇ ಶಾಲೆಗೆ ಹೋಗ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.